ಬಹುಶಃ ಕರ್ನಾಟಕದಲ್ಲಿ ಹಾಲು ಉತ್ಪಾದನೆ ಮತ್ತು ಹಾಲನ್ನ ಶೇಖರಣೆ ಮಾಡಿ ಅದರ ಮೂಲಕ ತನ್ನ ಆರ್ಥಿಕ ವ್ಯವಸ್ಥೆಯನ್ನ ಸದೃಢ ಮಾಡುವಂತಹದ್ರಲ್ಲಿ ಇಡೀ ದೇಶದಲ್ಲಿ ಬಹುಶಃ ಮೂರನೇ ಸ್ಥಾನದಲ್ಲಿರಬಹುದು. ಅಂತಹ ಒಂದು ದೊಡ್ಡ ಬೆಳವಣಿಗೆಯನ್ನು ನಾವು ಇವತ್ತು ನೋಡಿದ್ದೇವೆ. ಇದರಿಂದ ರೈತ ಸಮುದಾಯ ಜೀವಂತವಾಗಿ ಏನಾದರೂ ಕೂಡ ಇವತ್ತು ಇನ್ನೂ ಕೂಡ ಇದ್ರೆ ಅನೇಕ ಬದಲಾವಣೆಗಳನ್ನ ಸಹಿಸಿಕೊಂಡು ಆ ಬದಲಾವಣೆಯನ್ನ ಮೂಲಕ ರೈತ ಸಮುದಾಯ ಇನ್ನೂ ಗಟ್ಟಿಯಾಗಿ ನಿಲ್ಲೋದಾಗಿದ್ರೆ ಅದು ಈ ಸಹಕಾರಿ ಸಂಘದ ಆಂದೋಲನ, ವಿಶೇಷವಾಗಿ ಹಾಲು ಉತ್ಪಾದನೆಯ ಕ್ಷೇತ್ರದಿಂದ ಅಂತ ಹೇಳಿದ್ರೆ ಬಹುಶಃ ಹೆಚ್ಚು ಅತಿಶಯೋಕ್ತಿ ಆಗೋದಿಲ್ಲ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಸ್ನೇಹಿತರೆ, ಇವತ್ತು ಸಹಕಾರಿ ಕ್ಷೇತ್ರ ಎಲ್ಲ ರಂಗವನ್ನು ಪ್ರವೇಶ ಮಾಡಿದೆ. ಅದು ಬರೀ ಹಾಲು ಉತ್ಪಾದನೆ ಅಷ್ಟೇ ಅಲ್ಲ, ಬೇರೆ ಬೇರೆ ಕೈಗಾರಿಕೆಗಳಲ್ಲಿಯೂ ಕೂಡ ಇವತ್ತು ನಾವು ಸಹಕಾರಿ ಸಂಘದ ವತಿಯಿಂದ ನಡೆಸ್ತಕ್ಕಂಥದ್ದನ್ನು ನೋಡಿದ್ದೇವೆ, ಕೈಗಾರಿಕೆಗಳನ್ನ ನಡೆಸ್ತಕ್ಕಂಥದ್ದನ್ನ ನೋಡಿದ್ದೇವೆ, ಶಿಕ್ಷಣ ಸಂಸ್ಥೆಗಳನ್ನ ನಡೆಸೋದನ್ನ ನೋಡಿದ್ದೇವೆ, ಆಸ್ಪತ್ರೆಗಳನ್ನ ನಡೆಸೋದನ್ನ ನೋಡಿದ್ದೇವೆ. ಈ ಎಲ್ಲ ರಂಗದಲ್ಲಿಯೂ ಕೂಡ ಇವತ್ತು ಈ ಸಹಕಾರಿ ವ್ಯವಸ್ಥೆ ಬಹಳ ಉತ್ತಮವಾಗಿ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ ಅನ್ನೋದನ್ನ ನಾನು ಸ್ಮರಿಸ್ಕೊಳ್ತೇನೆ. ಬಹಳ ಮುಖ್ಯವಾಗಿ ಸಹಕಾರಿ ರತ್ನದ ಪ್ರಶಸ್ತಿಯನ್ನ ಕರ್ನಾಟಕ ಸರ್ಕಾರ ಮತ್ತು ಸಹಕಾರಿ ಮಂಡಳಿ ಇವತ್ತು ಕೊಟ್ಕೊಂಡು ಬರ್ತಾ ಇದೆ. ಬಹುಶಃ ಇಷ್ಟುವರೆಗೆ ಮುನ್ನೂರಕ್ಕೂ ಹೆಚ್ಚು, ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನ, ಸಹಕಾರಿ ರತ್ನಗಳನ್ನ ಪ್ರಶಸ್ತಿಯನ್ನ ಕೊಟ್ಕೊಂಡು ಬಂದಿದೆ. ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೂ ಇಪ್ಪತ್ನಾಲ್ಕು ಜನರಿಗೆ ಕೊಟ್ಟಿದ್ದಾರೆ ಅಂತ ಕೇಳಿದೆ ನಾನು. ಈ ಬಾರಿ ಇವತ್ತು ಸುಮಾರು ಹದಿನೆಂಟು ಜನರಿಗೆ ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಸಹಕಾರಿ ರತ್ನ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಎಲ್ಲ ಸಮರ್ಪಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ವಿಶೇಷವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಯಾರು ಸೇವೆಯನ್ನ ಮಾಡಿದ್ದಾರೆ, ಬಹಳ ಪ್ರಾಮಾಣಿಕವಾದಂತಹ ಸೇವೆಯನ್ನ ಮಾಡಿದ್ದಾರೆ, ಅವರನ್ನ ಗುರುತಿಸಿ ಇವತ್ತು ಸಹಕಾರಿ ರತ್ನ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನ ಕೊಡ್ತಾರೆ. ಬಹುಶಃ ಈ ಪ್ರಶಸ್ತಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಜನರಿಗೆ ಒಂದು ರೀತಿಯಲ್ಲಿ ಉತ್ತೇಜನವನ್ನ ಕೊಡುವಂತ ರೀತಿಯಲ್ಲಿ ಇದು ಆಗುತ್ತೆ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸ್ಕೊಳ್ತೇನೆ. ಮತ್ತು ಆ ಎಲ್ಲ ಜನರಿಗೆ, ಬೇರೆ ಜಿಲ್ಲೆ ಹಾಸನ ಜಿಲ್ಲೆಯವರು ಕೂಡ ಕೆಲವರು ಅರಸೀಕೆರೆಯವರು, ಅರಸೀಕೆರೆ ತಾಲೂಕಿನಿಂದ ಕೂಡ ಆ, ಗುಲ್ಬರ್ಗದವರು ಒಬ್ಬರಿದ್ದಾರೆ ಅಂತ ಹೇಳಿದ್ರು. ಆದ್ರಿಂದ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಬಹುಶಃ ಈ ಪ್ರಶಸ್ತಿ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಕೂಡ ತರಬಹುದು ಅಂತೇಳಿ ನಾನಾದ್ರೂ ಕೂಡ ಆಶಿಸ್ತಾ.